ಉಪ್ಪಿನಕಾಯಿ ಮಾಡೋಣ ಅಂತೇಳಿ ಎಲ್ಲ ಹೆಚ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ತುಂಬ ಚೆನ್ನಾಗಿದೆ ಇದು, ಒಳ್ಳೆ ಬೆಳೆದ ಕಂಚಿಕಾಯಿ ಇದು. ಹ್ಞೂ ಈ ಥರ ಸಣ್ಣ ಹೆಚ್ಕೋಬೇಕು. ನೋಡಿ, ಹೆಚ್ಚಿಟ್ಕೊಂಡಿರೋದು ಇದು. ನೋಡಿ, ಇದು ಒಣಗಿಸಿ ಕ್ಲೀನಾಗಿ ಮಾಡಿ ಡ್ರೈ ಮಾಡಿಟ್ಟಿದ್ದೀನಿ ನಾನು ಕಂಚಿಕಾಯಿನ. ನೋಡಿ, ಇದನ್ನು ಹಾಕ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ, ಅದ್ಭುತವಾಗಿ ಕ್ವಾಲಿಟಿ ಇದೆ ನೋಡಿ ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಕೊಬ್ಬರಿ ಎಣ್ಣೆ ನಾವು ಕಾಯಿಸಿ ಹಾಕ್ತೀವಿ. ಹ್ಞೂ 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 ಕ್ವಾಲಿಟಿ ಹಿಂಗೆ ಹಾಕ್ತೀವಿ ನಾವು, ತುಂಬ ಚೆನ್ನಾಗಿ ಘಮ ಬರುತ್ತೆ ಈ ಹಿಂಗಿಂದ. ಹ್ಞೂ ಹ್ಞೂ.